ಗದ್ದಲ ಉಂಟಾಗಿದೆ.
ಫ್ಯಾಮಿಲಿ ಫ್ಯಾಮಿಲಿ ಪ್ರಾಬ್ಲಮ್ ಅದು. ಫ್ಯಾಮಿಲಿಯಲ್ಲಿ ಯಾವ ರೀತಿ ಜಗಳಗಳಾಗ್ತದೆ, ಆ ರೀತಿ ನಮ್ಮ ಒಂದು ಕುಟುಂಬ ಅದು. ಅದರಲ್ಲಿ ತಮ್ಮ ಭಿನ್ನಾಭಿಪ್ರಾಯಗಳಿದೆ, ನಾವು ಸರಿಪಡಿಸ್ತೀವಿ.
ಸರ್, ಎಫ್ I R ಹಾಕೋ ಮಟ್ಟದಲ್ಲಿ ಹೋಗಿದ್ದಾರೆ ಸರ್ ಅದು.
ಅಲ್ಲ, ಅದೇ ನಾನು ಹೇಳಿದ್ನಲ್ಲ, ಫ್ಯಾಮಿಲಿಯಲ್ಲಿ ಎಫ್ I R ಆಗಲ್ವಾ? ಇದು ಕುಟುಂಬದ್ದು ಸಮಾಚಾರ, ನಾವು ಸರಿಪಡಿಸ್ಕೊಳ್ತೀವಿ.
ಗದ್ದಲ ಉಂಟಾಗಿದೆ.
ಫ್ಯಾಮಿಲಿ ಫ್ಯಾಮಿಲಿ ಪ್ರಾಬ್ಲಮ್ ಅದು. ಫ್ಯಾಮಿಲಿಯಲ್ಲಿ ಯಾವ ರೀತಿ ಜಗಳಗಳಾಗ್ತದೆ, ಆ ರೀತಿ ನಮ್ಮ ಒಂದು ಕುಟುಂಬ ಅದು. ಅದರಲ್ಲಿ ತಮ್ಮ ಭಿನ್ನಾಭಿಪ್ರಾಯಗಳಿದೆ, ನಾವು ಸರಿಪಡಿಸ್ತೀವಿ.
ಸರ್, ಎಫ್ I R ಹಾಕೋ ಮಟ್ಟದಲ್ಲಿ ಹೋಗಿದ್ದಾರೆ ಸರ್ ಅದು.
ಅಲ್ಲ, ಅದೇ ನಾನು ಹೇಳಿದ್ನಲ್ಲ, ಫ್ಯಾಮಿಲಿಯಲ್ಲಿ ಎಫ್ I R ಆಗಲ್ವಾ? ಇದು ಕುಟುಂಬದ್ದು ಸಮಾಚಾರ, ನಾವು ಸರಿಪಡಿಸ್ಕೊಳ್ತೀವಿ.
ಗದ್ದಲ ಉಂಟಾಗಿದೆ.
ಫ್ಯಾಮಿಲಿ ಫ್ಯಾಮಿಲಿ ಪ್ರಾಬ್ಲಮ್ ಅದು. ಫ್ಯಾಮಿಲಿಯಲ್ಲಿ ಯಾವ ರೀತಿ ಜಗಳಗಳಾಗ್ತದೆ, ಆ ರೀತಿ ನಮ್ಮ ಒಂದು ಕುಟುಂಬ ಅದು. ಅದರಲ್ಲಿ ತಮ್ಮ ಭಿನ್ನಾಭಿಪ್ರಾಯಗಳಿದೆ, ನಾವು ಸರಿಪಡಿಸ್ತೀವಿ.
ಸರ್, ಎಫ್ I R ಹಾಕೋ ಮಟ್ಟದಲ್ಲಿ ಹೋಗಿದ್ದಾರೆ ಸರ್ ಅದು.
ಅಲ್ಲ, ಅದೇ ನಾನು ಹೇಳಿದ್ನಲ್ಲ, ಫ್ಯಾಮಿಲಿಯಲ್ಲಿ ಎಫ್ I R ಆಗಲ್ವಾ? ಇದು ಕುಟುಂಬದ್ದು ಸಮಾಚಾರ, ನಾವು ಸರಿಪಡಿಸ್ಕೊಳ್ತೀವಿ.